ತಾನೇ bigg boss season ಹನ್ನೊಂದರಲ್ಲಿ ಹಳ್ಳಿ ಹೈದ Hanumanthu ಗೆದ್ದು ಬೀಗಿದ್ದ. ಇವತ್ತು ಮಾಧ್ಯಮಗಳ ಮುಂದೆ ಇಡೀ bigg boss ಟೀಮ್ ಪ್ರತ್ಯಕ್ಷವಾಗಿತ್ತು. ಆಗಲೂ Hanumantha ಚಮಕ್ ಮೇಲೆ ಚಮಕ್ ಕೊಟ್ಟ. ಒಂದು ಖುಷಿ ಏನಪ್ಪ ಅಂತಂದರೆ, ಉತ್ತರ ಕರ್ನಾಟಕದ ಹುಡುಗ ವೆರಿ ಫಸ್ಟ್ ಟೈಮ್ ಗೆದ್ದಿದ್ದಾನೆ. ಭಾಳ ಖುಷಿ. ಯಾಕಂದರೆ ಎಲ್ಲ ಈ ಈ ಕಡೆಗೆ ಬರ್ತಾ ಇತ್ತು ಎಲ್ಲ ಎಲ್ಲ ಆಮೇಲೆ ಅಂಥವರೆಲ್ಲ ಗೆಲ್ಲಬೇಕು. ನೋಡಿ ಸಂಭ್ರಮ ಹೇಗಿತ್ತು ಅಂತೇಳಿ.
Big boss ಗೆದ್ದೆ ಬಿಟ್ಟ ಹಳ್ಳಿ ಹೈದ. ಸೀಸನ್ ಹನ್ನೊಂದರ winner Hanumanthu. Bigg Boss season ಹನ್ನೊಂದರಲ್ಲಿ ಹಳ್ಳಿ ಹೈದ Hanumanthu ಇತಿಹಾಸವನ್ನೇ ಸೃಷ್ಟಿಸಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಹಾವೇರಿಯ ಹನುಮ bigg boss ಟ್ರೋಫಿ ಗೆದ್ದಿದ್ದಾರೆ. ಬಿಬಿಕೆ ಸೀಸನ್ ಹನ್ನೊಂದರ ವಿನ್ನರ್ ಕಿರೀಟ Hanumantha ನ ಮುಡಿಗೇರಿದೆ.
ನಿಮಗೆ ನೀವು ಜರ್ನಿ ಸ್ಟಾರ್ಟ್ ಮಾಡಿದಂಥ ಚಾನೆಲ್ ಅಭಿನಂದನೆ ತಿಳಿಸಿದೆ ನಿಮಗೆ, ಪೋಸ್ಟ್ ಮೂಲಕ ನಿಮಗೆ thank you ಅಂತ ಅಂದರೆ ಒಂದು ಅಭಿನಂದನೆ ಸಲ್ಲಿಸಿದೆ ನಿಮಗೆ. ಹೆಂಗೆ ಅನ್ನಿಸ್ತು ನಿಮಗೆ? I think in in the history of Bigg Boss maybe ಆ ಚಾನಲಿಂದ ಬಹಳಷ್ಟು ಜನ ಬಂದಿದ್ದಾರೆ, ಬಟ್ ಯಾರಿಗೂ ಆ ಥ್ಯಾಂಕ್ಫುಲ್ ಕೊಟ್ಟಿಲ್ಲ. I think winner ಆಗಿ ನೀವು ಅದನ್ನ ಪಡ್ಕೊಂಡಿದ್ದೀರಿ, ಎಷ್ಟು ಖುಷಿ ಆಯಿತು?
ನಾನು ನೋಡಿದ್ದಿಲ್ಲಕ್ಕ, ನನ್ನ ಫೋನ್ ಮನ್ಯಾಗ ಐತಿ ಇನ್ನು.
ಹಾಂ.
ಮತ್ತು ಅವ್ರು ಇಲ್ಲಿ ನಮ್ಮ ದೋಸ್ತ ಫೋನ್ ಹಚ್ಚಿ ಏ ನೋ ಹಿಂಗೆ ಹಂಗೆ ಹಾಕ್ಯಾರಂದ್ರೆ ಭಾಳ ಖುಷಿ ಆಯ್ತಕ್ಕ. ತುಂಬ ಧನ್ಯವಾದಗಳು. ಅಷ್ಟ, ಮತ್ತೇನಿಲ್ಲ.
ಶೀಘ್ರವೇ ಮದುವೆಯಾಗ್ತಿದ್ದಾನಂತೆ ಹನುಮ.
ಸರ್, Hanumanthu ಗೆ ಈಗ ಐವತ್ತು ಲಕ್ಷ ಬಂದಿದೆ. ಆ, ಯಾವಾಗ ಅವ್ರ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡೋಗಿ ನೀವು ಪುಣ್ಯ ಕಟ್ಕೋತೀರಾ?
ಅವ್ನ್ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತಾನೆ ಮದ್ವೆ ಆಯ್ತಾ ಇರೋದು ನೀವು.
ಹನುಮನ ಮದುವೆಗೆ ಬರ್ತಾರೆ bigg boss.
ನನ್ನ ಪ್ರಶ್ನೆ ಪ್ರಕಾಶ್ ಸರಿಗಿರಿ ಸರ, ನನಗೆ bigg boss ಧ್ವನಿ ಮಾತಾಡ್ತಿದ್ರಲ್ರಿ, ಅವ್ರು ಸ್ವಲ್ಪ ನನಗೆ ಪರಿಚಯ ಮಾಡಿಸ್ಕೊಡ್ರಿ ಸರ್.
ನಿನ್ ಮದ್ವೆ ಕರ್ಕೊಂಬರ್ತಾರ.
ಮದುವೆ ಮಂತ್ರ ಅವ್ರ ಬಾಯಾಗ ಹೇಳಿಸ್ಬಿಡ. Hanumantha, ಈಗ ತಾಳಿ ಕಟ್ಟೋ ಸಮಯ, ಮಕ್ಕಳಿಗೆ ಮುಚ್ಕೊಂಡು ತಾಳಿ ಕಟ್ಟು.
ಅಲ್ಲ ಅಲ್ಲ ಅಲ್ಲ, ಇದು ತಾಳಿ ಕಟ್ಟೋ ಸಮಯ, ಸೂಕ್ತ ಕಾರಣ ಕೊಡು.
ಮತ್ತೆ ಎಲ್ಲರ ಮನಗೆದ್ದ Hanumanthu.
ಎಲ್ಲರಿಗೂ ಮಿತ್ರ ಮಾಧ್ಯರಿಗೆ ತುಂಬ ಧನ್ಯವಾದಗಳು. ಏನಾರ ಅಪ್ಪಿ ತಪ್ಪಿ ಮಾತಾಡದಲ್ಲಿ ಹೊಟ್ಟೆ ಹಾಕರಿ. ಅಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದು bigg boss ಸೀಸನ್ ಅಥವಾ ಹೊಸ ಅಧ್ಯಾಯ ಮುಗ್ದೈತಿ, ಇನ್ನೊಂದು ಹೊಸ ಅಧ್ಯಾಯ ಹನ್ನೆರಡಕ್ಕೆ ಬರ್ತೈತಿ. Thank you, ಧನ್ಯವಾದಗಳು.
Roja, film bureau, Republic Kannada.
Okay, Hanumanthu ಗೆದ್ದಿದ್ದು ಭಾಳ ಖುಷಿಯಾಗಿದೆ ನನಗೆ. ಈ ಹಿಂದೆ ಕೂಡ ತುಂಬ ರಂಜಿಸಿದ್ದಾನೆ ಅವ, ಇಡೀ ಕರ್ನಾಟಕವನ್ನು ತುಂಬ ರಂಜಿಸಿದ್ದಾನೆ. ಒಂದು ಟೈಮಲ್ಲಿ ಅವನ ಸ್ಟೋರಿಗಳು ಅಂದರೆ ಟಿ ಆರ್ ಪಿ ವಿಚಾರದಲ್ಲಿ ಮೋದಿಯವರಿಗೆ ಸಮನಾಗಿ ಬರ್ತಾಯಿತ್ತು ಅವರ ನಂಬರು, ಅವನ ಹಾಡುಗಳನ್ನು ಹಾಕಿದ್ದು. ಸೊ Hanumanthu ಐವತ್ತು ಲಕ್ಷ, ಐವತ್ತು ಲಕ್ಷದಲ್ಲಿ ಹದಿನೈದು ಲಕ್ಷ ಕಟ್ಟಾಗುತ್ತೆ, ಮೂವತ್ತೈದು ಲಕ್ಷ ಸಿಗುತ್ತೆ. ಒಳ್ಳೆಯದಾಗಲಿ Hanumanthu, ಭಾಳ ಖುಷಿ. ನಮ್ಮೆಲ್ಲರ ನಮ್ಮೆಲ್ಲರ ಕಡೆಯಿಂದ ಅಭಿನಂದನೆಗಳು. ಇದು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮಾಸ್ತ್ರದಲ್ಲಿ ಒಂದಾದ ತಾನೇ bigg boss season ಹನ್ನೊಂದರಲ್ಲಿ ಹಳ್ಳಿ ಹೈದ ಹನುಮಂತು ಗೆದ್ದು ಬೀಗಿದ್ದ. ಇವತ್ತು ಮಾಧ್ಯಮಗಳ ಮುಂದೆ ಇಡೀ bigg boss ಟೀಮ್ ಪ್ರತ್ಯಕ್ಷವಾಗಿತ್ತು. ಆಗಲೂ Hanumantha ಚಮಕ್ ಮೇಲೆ ಚಮಕ್ ಕೊಟ್ಟ. ಒಂದು ಖುಷಿ ಏನಪ್ಪ ಅಂತಂದರೆ, ಉತ್ತರ ಕರ್ನಾಟಕದ ಹುಡುಗ ವೆರಿ ಫಸ್ಟ್ ಟೈಮ್ ಗೆದ್ದಿದ್ದಾನೆ. ಭಾಳ ಖುಷಿ. ಯಾಕಂದರೆ ಎಲ್ಲ ಈ ಈ ಕಡೆಗೆ ಬರ್ತಾ ಇತ್ತು ಎಲ್ಲ ಎಲ್ಲ ಆಮೇಲೆ ಅಂಥವರೆಲ್ಲ ಗೆಲ್ಲಬೇಕು. ನೋಡಿ ಸಂಭ್ರಮ ಹೇಗಿತ್ತು ಅಂತೇಳಿ.
Big boss ಗೆದ್ದೆ ಬಿಟ್ಟ ಹಳ್ಳಿ ಹೈದ. ಸೀಸನ್ ಹನ್ನೊಂದರ winner Hanumanthu. Bigg Boss season ಹನ್ನೊಂದರಲ್ಲಿ ಹಳ್ಳಿ ಹೈದ ಹನುಮಂತು ಇತಿಹಾಸವನ್ನೇ ಸೃಷ್ಟಿಸಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಹಾವೇರಿಯ ಹನುಮ bigg boss ಟ್ರೋಫಿ ಗೆದ್ದಿದ್ದಾರೆ. ಬಿಬಿಕೆ ಸೀಸನ್ ಹನ್ನೊಂದರ ವಿನ್ನರ್ ಕಿರೀಟ Hanumantha ನ ಮುಡಿಗೇರಿದೆ.
ನಿಮಗೆ ನೀವು ಜರ್ನಿ ಸ್ಟಾರ್ಟ್ ಮಾಡಿದಂಥ ಚಾನೆಲ್ ಅಭಿನಂದನೆ ತಿಳಿಸಿದೆ ನಿಮಗೆ, ಪೋಸ್ಟ್ ಮೂಲಕ ನಿಮಗೆ thank you ಅಂತ ಅಂದರೆ ಒಂದು ಅಭಿನಂದನೆ ಸಲ್ಲಿಸಿದೆ ನಿಮಗೆ. ಹೆಂಗೆ ಅನ್ನಿಸ್ತು ನಿಮಗೆ? I think in in the history of Bigg Boss maybe ಆ ಚಾನಲಿಂದ ಬಹಳಷ್ಟು ಜನ ಬಂದಿದ್ದಾರೆ, ಬಟ್ ಯಾರಿಗೂ ಆ ಥ್ಯಾಂಕ್ಫುಲ್ ಕೊಟ್ಟಿಲ್ಲ. I think winner ಆಗಿ ನೀವು ಅದನ್ನ ಪಡ್ಕೊಂಡಿದ್ದೀರಿ, ಎಷ್ಟು ಖುಷಿ ಆಯಿತು?
ನಾನು ನೋಡಿದ್ದಿಲ್ಲಕ್ಕ, ನನ್ನ ಫೋನ್ ಮನ್ಯಾಗ ಐತಿ ಇನ್ನು.
ಹಾಂ.
ಮತ್ತು ಅವ್ರು ಇಲ್ಲಿ ನಮ್ಮ ದೋಸ್ತ ಫೋನ್ ಹಚ್ಚಿ ಏ ನೋ ಹಿಂಗೆ ಹಂಗೆ ಹಾಕ್ಯಾರಂದ್ರೆ ಭಾಳ ಖುಷಿ ಆಯ್ತಕ್ಕ. ತುಂಬ ಧನ್ಯವಾದಗಳು. ಅಷ್ಟ, ಮತ್ತೇನಿಲ್ಲ.
ಶೀಘ್ರವೇ ಮದುವೆಯಾಗ್ತಿದ್ದಾನಂತೆ ಹನುಮ.
ಸರ್, Hanumanthu ಗೆ ಈಗ ಐವತ್ತು ಲಕ್ಷ ಬಂದಿದೆ. ಆ, ಯಾವಾಗ ಅವ್ರ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡೋಗಿ ನೀವು ಪುಣ್ಯ ಕಟ್ಕೋತೀರಾ?
ಅವ್ನ್ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತಾನೆ ಮದ್ವೆ ಆಯ್ತಾ ಇರೋದು ನೀವು.
ಹನುಮನ ಮದುವೆಗೆ ಬರ್ತಾರೆ big boss.
ನನ್ನ ಪ್ರಶ್ನೆ ಪ್ರಕಾಶ್ ಸರಿಗಿರಿ ಸರ, ನನಗೆ bigg boss ಧ್ವನಿ ಮಾತಾಡ್ತಿದ್ರಲ್ರಿ, ಅವ್ರು ಸ್ವಲ್ಪ ನನಗೆ ಪರಿಚಯ ಮಾಡಿಸ್ಕೊಡ್ರಿ ಸರ್.
ನಿನ್ ಮದ್ವೆ ಕರ್ಕೊಂಬರ್ತಾರ.
ಮದುವೆ ಮಂತ್ರ ಅವ್ರ ಬಾಯಾಗ ಹೇಳಿಸ್ಬಿಡೋಣ. Hanumantha, ಈಗ ತಾಳಿ ಕಟ್ಟೋ ಸಮಯ, ಮಕ್ಕಳಿಗೆ ಮುಚ್ಕೊಂಡು ತಾಳಿ ಕಟ್ಟು.
ಅಲ್ಲ ಅಲ್ಲ ಅಲ್ಲ, ಇದು ತಾಳಿ ಕಟ್ಟೋ ಸಮಯ, ಸೂಕ್ತ ಕಾರಣ ಕೊಡು.
ಮತ್ತೆ ಎಲ್ಲರ ಮನಗೆದ್ದ Hanumanthu.
ಎಲ್ಲರಿಗೂ ಮಿತ್ರ ಮಾಧ್ಯರಿಗೆ ತುಂಬ ಧನ್ಯವಾದಗಳು. ಏನಾರ ಅಪ್ಪಿ ತಪ್ಪಿ ಮಾತಾಡದಲ್ಲಿ ಹೊಟ್ಟೆ ಹಾಕರಿ. ಅಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದು bigg boss ಸೀಸನ್ ಅಥವಾ ಹೊಸ ಅಧ್ಯಾಯ ಮುಗ್ದೈತಿ, ಇನ್ನೊಂದು ಹೊಸ ಅಧ್ಯಾಯ ಹನ್ನೆರಡಕ್ಕೆ ಬರ್ತೈತಿ. Thank you, ಧನ್ಯವಾದಗಳು.
Roja film bureau, Republic Kannada.
Okay, Hanumanthu ಗೆದ್ದಿದ್ದು ಭಾಳ ಖುಷಿಯಾಗಿದೆ ನನಗೆ. ಈ ಹಿಂದೆ ಕೂಡ ತುಂಬ ರಂಜಿಸಿದ್ದಾನೆ ಅವ, ಇಡೀ ಕರ್ನಾಟಕವನ್ನು ತುಂಬ ರಂಜಿಸಿದ್ದಾನೆ. ಒಂದು ಟೈಮಲ್ಲಿ ಅವನ ಸ್ಟೋರಿಗಳು ಅಂದರೆ ಟಿ ಆರ್ ಪಿ ವಿಚಾರದಲ್ಲಿ ಮೋದಿಯವರಿಗೆ ಸಮನಾಗಿ ಬರ್ತಾಯಿತ್ತು ಅವರ ನಂಬರು, ಅವನ ಹಾಡುಗಳನ್ನು ಹಾಕಿದ್ರು. ಸೊ ಹನುಮಂತು ಐವತ್ತು ಲಕ್ಷ, ಐವತ್ತು ಲಕ್ಷದಲ್ಲಿ ಹದಿನೈದು ಲಕ್ಷ ಕಟ್ಟಾಗುತ್ತೆ, ಮೂವತ್ತೈದು ಲಕ್ಷ ಸಿಗುತ್ತೆ. ಒಳ್ಳೆಯದಾಗಲಿ ಹನುಮಂತು, ಭಾಳ ಖುಷಿ. ನಮ್ಮೆಲ್ಲರ ನಮ್ಮೆಲ್ಲರ ಕಡೆಯಿಂದ ಅಭಿನಂದನೆಗಳು. ಇದು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮಾಸ್ತ್ರದಲ್ಲಿ ಒಂದಾದ ತಾನೇ bigg boss season ಹನ್ನೊಂದರಲ್ಲಿ ಹಳ್ಳಿ ಹೈದ ಹನುಮಂತು ಗೆದ್ದು ಬೀಗಿದ್ದ. ಇವತ್ತು ಮಾಧ್ಯಮಗಳ ಮುಂದೆ ಇಡೀ bigg boss ಟೀಮ್ ಪ್ರತ್ಯಕ್ಷವಾಗಿತ್ತು. ಆಗಲೂ Hanumantha ಚಮಕ್ ಮೇಲೆ ಚಮಕ್ ಕೊಟ್ಟ. ಒಂದು ಖುಷಿ ಏನಪ್ಪ ಅಂತಂದರೆ, ಉತ್ತರ ಕರ್ನಾಟಕದ ಹುಡುಗ ವೆರಿ ಫಸ್ಟ್ ಟೈಮ್ ಗೆದ್ದಿದ್ದಾನೆ. ಭಾಳ ಖುಷಿ. ಯಾಕಂದರೆ ಎಲ್ಲ ಈ ಈ ಕಡೆಗೆ ಬರ್ತಾ ಇತ್ತು ಎಲ್ಲ ಎಲ್ಲ ಆಮೇಲೆ ಅಂಥವರೆಲ್ಲ ಗೆಲ್ಲಬೇಕು. ನೋಡಿ ಸಂಭ್ರಮ ಹೇಗಿತ್ತು ಅಂತೇಳಿ.
Big boss ಗೆದ್ದೆ ಬಿಟ್ಟ ಹಳ್ಳಿ ಹೈದ. ಸೀಸನ್ ಹನ್ನೊಂದರ winner Hanumanthu. Bigg Boss season ಹನ್ನೊಂದರಲ್ಲಿ ಹಳ್ಳಿ ಹೈದ ಹನುಮಂತು ಇತಿಹಾಸವನ್ನೇ ಸೃಷ್ಟಿಸಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಹಾವೇರಿಯ ಹನುಮ bigg boss ಟ್ರೋಫಿ ಗೆದ್ದಿದ್ದಾರೆ. ಬಿಬಿಕೆ ಸೀಸನ್ ಹನ್ನೊಂದರ ವಿನ್ನರ್ ಕಿರೀಟ Hanumantha ನ ಮುಡಿಗೇರಿದೆ.
ನಿಮಗೆ ನೀವು ಜರ್ನಿ ಸ್ಟಾರ್ಟ್ ಮಾಡಿದಂಥ ಚಾನೆಲ್ ಅಭಿನಂದನೆ ತಿಳಿಸಿದೆ ನಿಮಗೆ, ಪೋಸ್ಟ್ ಮೂಲಕ ನಿಮಗೆ thank you ಅಂತ ಅಂದರೆ ಒಂದು ಅಭಿನಂದನೆ ಸಲ್ಲಿಸಿದೆ ನಿಮಗೆ. ಹೆಂಗೆ ಅನ್ನಿಸ್ತು ನಿಮಗೆ? I think in in the history of Bigg Boss maybe ಆ ಚಾನಲಿಂದ ಬಹಳಷ್ಟು ಜನ ಬಂದಿದ್ದಾರೆ, ಬಟ್ ಯಾರಿಗೂ ಆ ಥ್ಯಾಂಕ್ಫುಲ್ ಕೊಟ್ಟಿಲ್ಲ. I think winner ಆಗಿ ನೀವು ಅದನ್ನ ಪಡ್ಕೊಂಡಿದ್ದೀರಿ, ಎಷ್ಟು ಖುಷಿ ಆಯಿತು?
ನಾನು ನೋಡಿದ್ದಿಲ್ಲಕ್ಕ, ನನ್ನ ಫೋನ್ ಮನ್ಯಾಗ ಐತಿ ಇನ್ನು.
ಹಾಂ.
ಮತ್ತು ಅವ್ರು ಇಲ್ಲಿ ನಮ್ಮ ದೋಸ್ತ ಫೋನ್ ಹಚ್ಚಿ ಏ ನೋ ಹಿಂಗೆ ಹಂಗೆ ಹಾಕ್ಯಾರಂದ್ರೆ ಭಾಳ ಖುಷಿ ಆಯ್ತಕ್ಕ. ತುಂಬ ಧನ್ಯವಾದಗಳು. ಅಷ್ಟ, ಮತ್ತೇನಿಲ್ಲ.
ಶೀಘ್ರವೇ ಮದುವೆಯಾಗ್ತಿದ್ದಾನಂತೆ ಹನುಮ.
ಸರ್, Hanumanthu ಗೆ ಈಗ ಐವತ್ತು ಲಕ್ಷ ಬಂದಿದೆ. ಆ, ಯಾವಾಗ ಅವ್ರ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡೋಗಿ ನೀವು ಪುಣ್ಯ ಕಟ್ಕೋತೀರಾ?
ಅವ್ನ್ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತಾನೆ ಮದ್ವೆ ಆಯ್ತಾ ಇರೋದು ನೀವು.
ಹನುಮನ ಮದುವೆಗೆ ಬರ್ತಾರೆ big boss.
ನನ್ನ ಪ್ರಶ್ನೆ ಪ್ರಕಾಶ್ ಸರಿಗ್ರಿ ಸರ, ನನಗೆ bigg boss ಧ್ವನಿ ಮಾತಾಡ್ತಿದ್ರಲ್ರಿ, ಅವ್ರು ಸ್ವಲ್ಪ ನನಗೆ ಪರಿಚಯ ಮಾಡಿಸ್ಕೊಡ್ರಿ ಸರ್.
ನಿನ್ ಮದ್ವೆ ಕರ್ಕೊಂಬರ್ತಾರ.
ಮದುವೆ ಮಂತ್ರ ಅವ್ರ ಬಾಯಾಗ ಹೇಳಿಸ್ಬಿಡ. Hanumantha, ಈಗ ತಾಳಿ ಕಟ್ಟೋ ಸಮಯ, ಮಕ್ಕಳಿಗೆ ಮುಚ್ಕೊಂಡು ತಾಳಿ ಕಟ್ಟು.
ಅಲ್ಲ ಅಲ್ಲ ಅಲ್ಲ, ಇದು ತಾಳಿ ಕಟ್ಟೋ ಸಮಯ, ಸೂಕ್ತ ಕಾರಣ ಕೊಡು ಅಂತ.
ಮತ್ತೆ ಎಲ್ಲರ ಮನಗೆದ್ದ Hanumanthu.
ಎಲ್ಲರಿಗೂ ಮಿತ್ರಮ ಮಾಧ್ಯರಿಗೆ ತುಂಬ ಧನ್ಯವಾದಗಳು. ಏನಾರ ಅಪ್ಪಿ ತಪ್ಪಿ ಮಾತಾಡದಲ್ಲಿ ಹೊಟ್ಟೆ ಹಾಕರಿ. ಅಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದು bigg boss ಸೀಸನ್ ಅಥವಾ
ಹೊಸ ಅಧ್ಯಾಯ.
ಹೊಸ ಅಧ್ಯಾಯ ಮುಗ್ದೈತಿ, ಇನ್ನೊಂದು ಹೊಸ ಅಧ್ಯಾಯ ಹನ್ನೆರಡಕ್ಕೆ ಬರ್ತೈತಿ. Thank you, ಧನ್ಯವಾದಗಳು.
Roja film bureau, Republic Kannada.
Okay, Hanumanthu ಗೆದ್ದಿದ್ದು ಭಾಳ ಖುಷಿಯಾಗಿದೆ ನನಗೆ. ಈ ಹಿಂದೆ ಕೂಡ ತುಂಬ ರಂಜಿಸಿದ್ದಾನೆ ಅವ, ಇಡೀ ಕರ್ನಾಟಕವನ್ನು ತುಂಬ ರಂಜಿಸಿದ್ದಾನೆ. ಒಂದು ಟೈಮಲ್ಲಿ ಅವನ ಸ್ಟೋರಿಗಳು ಅಂದರೆ ಟಿ ಆರ್ ಪಿ ವಿಚಾರದಲ್ಲಿ ಮೋದಿಯವರಿಗೆ ಸಮಾನಾಗಿ ಬರ್ತಾಯಿತ್ತು ಅವರ ನಂಬರು, ಅವನ ಹಾಡುಗಳನ್ನು ಹಾಕಿದ್ದು. ಸೊ ಹನುಮಂತು ಐವತ್ತು ಲಕ್ಷ, ಐವತ್ತು ಲಕ್ಷದಲ್ಲಿ ಹದಿನೈದು ಲಕ್ಷ ಕಟ್ಟಾಗುತ್ತೆ, ಮೂವತ್ತೈದು ಲಕ್ಷ ಸಿಗುತ್ತೆ. ಒಳ್ಳೆಯದಾಗಲಿ ಹನುಮಂತು, ಭಾಳ ಖುಷಿ. ನಮ್ಮೆಲ್ಲರ ನಮ್ಮೆಲ್ಲರ ಕಡೆಯಿಂದ ಅಭಿನಂದನೆಗಳು. ಇದು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮಾಸ್ತ್ರದಲ್ಲಿ ಒಂದಾದ.